Hanumantha ಅವರು ಫೈನಲ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಯಾಕೆಂದ್ರೆ ಇನ್ನ ಒಂದು ವಾರಗಳು ಬಾಕಿ ಅಷ್ಟೇ. ಇವತ್ತು ಕಿಚ್ಚನ ಪಂಚಾಯತಿ ಕೂಡ ಇರುತ್ತೆ, ಮತ್ತೆ ನೋ ಎಲಿಮಿನೇಷನ್ ಅಂತಲೇ ಹೇಳ್ಬೋದು. ಸೊ ಯಾಕೆಂದ್ರೆ ಈ ವಾರ ಕಂಪ್ಲೀಟ್ ಫ್ಯಾಮಿಲಿ ರೌಂಡ್ ಆಗಿತ್ತು. ಫ್ಯಾಮಿಲಿ ಮೆಂಬರ್ಸ್ ಮನೆಗೆ ಬಂದು ಎಲ್ಲವನ್ನೂ ಕೂಡ ಮಾಡಿದ್ರು. ಸೊ ಹೀಗಾಗಿ ನಾಮಿನೇಷನ್ ಪ್ರಕ್ರಿಯೆ ಕೂಡ ನಡೀದಿಲ್ಲ, ಮತ್ತೆ ವೋಟಿಂಗ್ ಪೋಲ್ಸ್ಗಳು ಕೂಡ ಓಪನ್ ಆಗಿಲ್ಲ. ಸೊ ಹೀಗಾಗಿ ಎಲಿಮಿನೇಷನ್ ಕೂಡ ಇರೋದಿಲ್ಲ. ಸೊ ನೋಡಬೇಕು, ಇನ್ನು 9 ಜನ ಇದ್ದಾರೆ. 5 ಜನರು ಮಾತ್ರ ಫೈನಲ್ಸ್ಗೆ ಹೋಗುವಂತ ಅವಕಾಶವನ್ನ ಪಡೆದುಕೊಳ್ಳುವಂಥದ್ದು. ಸೊ ಬಹುಶಃ 100 ದಿವಸಗಳು ಕೂಡ ದಾಟ್ಬಿಡುತ್ತೆ ಅಂತ. ಯಾಕೆಂದ್ರೆ ಈಗಾಗಲೇ 95 ದಿವಸ ಆಯಿತು, ಇನ್ನು 9 ಜನ ಇದ್ದಾರೆ. ಸೊ ಏನಾಗುತ್ತೆ ಕಾದ್ ನೋಡ್ಬೇಕು. ಒಟ್ಟಿನಲ್ಲಿ ಟಾಪ್ 5 ಲಿಸ್ಟ್ನಲ್ಲಂತೂ Hanumantha ಇದ್ದೇ ಇರ್ತಾರೆ. ಖಂಡಿತವಾಗಿ ಕೂಡ ಜನರ ಸಪೋರ್ಟ್, ಪ್ರೀತಿ, ವಿಶ್ವಾಸ ಅಭಿಮಾನಿಗಳೆಲ್ಲರೂ ಕೂಡ ಹನುಮಂತನಿಗೆ ನೀಡಿದ್ದಾರೆ. ಸೊ ಹೀಗಾಗಿ Hanumantha ಖಂಡಿತವಾಗಿಯೂ ಕೂಡ ಫೈನಲ್ಗೆ ಹೋಗಿ ಹೋಗ್ತಾರೆ ಅಂತ ನಂಬಿಕೆ, ಭರವಸೆ ಎಲ್ಲರಲ್ಲೂ ಕೂಡ ಮೂಡಿದೆ. ನೀವು ಕೂಡ ಹನುಮಂತನಿಗೆ ಸಪೋರ್ಟ್ ಮಾಡ್ತಾರೆ, ನೀವು ಕೂಡ ನೋಡ್ತಾ ಇದ್ದೀರಾ, ತಪ್ಪದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹನುಮಂತನ ಆಟ ಆಗಿರ್ಬೋದು, ಹನುಮಂತನ ಸ್ಟೈಲ್, ಆತ ಮಾತನಾಡುವಂಥ ಮುಗ್ಧತೆ ಶೈಲಿ ಎಲ್ಲವೂ ಕೂಡ ತುಂಬಾ ಇಷ್ಟ ಆಯಿತು. ತಂದೆ ತಾಯಿಯನ್ನು ಕೂಡ ನೋಡಾಯ್ತು, ಇನ್ನ ಫುಲ್ ಕಂಪ್ಲೀಟ್ ಆಗಿ ಸ್ಟ್ರಾಂಗ್ ಆಗಿದ್ದಾರೆ Hanumantha. ಫೈನಲ್ಸ್ನಲ್ಲಿ ಖಂಡಿತವಾಗಿಯೂ ಕೂಡ Hanumantha ಇದ್ದೇ ಇರ್ತಾರೆ. ಮತ್ತೆ ಟಾಸ್ಕ್ ವಿಚಾರದಲ್ಲಿಯೂ ಕೂಡ ಅಷ್ಟೇ Hanumantha ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ಗಳನ್ನು ನೀಡ್ತಾ ಇದ್ದಾರೆ. ಇದರಿಂದಾಗಿ Sudeep ಸರ್ಗೂ ಕೂಡ ಖುಷಿ ಇದೆ. ಪ್ರತಿ ವಾರದಂತೆ ಈ ವಾರವೂ ಕೂಡ Sudeep ಸರ್ ಅವರು ತುಂಬಾನೇ ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ, ತುಂಬಾನೇ ಸಪೋರ್ಟ್ ಸಹ ಮಾಡ್ತಾ ಇದ್ದಾರೆ. ಇವತ್ತು ಕಿಚ್ಚನ ಪಂಚಾಯಿತಿಯಲ್ಲಿ Hanumantha ಅವರು ಯಾವ ರೀತಿ ಖುಷಿ ಪಟ್ಟು ಎಲ್ಲವನ್ನೂ ಕೂಡ ಮಾತನಾಡ್ತಾರೆ, ಚರ್ಚೆ ಮಾಡ್ತಾರೆ. Hanumantha ನಿಮಗೂ ಕೂಡ ಇಷ್ಟ. ತಂದೆ ತಾಯಿಯನ್ನ ನೋಡಿ Hanumantha ತುಂಬಾನೇ ಖುಷಿಯಾದ್ರು. ಒಂದೊಳ್ಳೆಯ ಸಮಯವನ್ನ, ಕ್ಷಣವನ್ನ ಮನೆಯಲ್ಲಿ ತಂದೆ ತಾಯಿ ಕೂಡ ಕಳೀತಾರೆ. ಅದ್ಭುತವಾದಂಥ ಊಟವನ್ನು ಸಹ ಮಾಡ್ತಾರೆ ಅಂತ ಹೇಳ್ಬೋದು. ಊರಿನಿಂದ ಅಡುಗೆಯನ್ನು ಸಹ ಮಾಡ್ಕೊ ಬಂದಿರ್ತಾರಲ್ಲ.